ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ನಾನು ಯೂಟ್ಯೂಬ್ನಲ್ಲಿ ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ, ನಂದೇ ಚಾನಲ್ಲು Rajuramesh vlogs ಅಂತ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದರೆ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಳಗ್ಗೆ ಎದ್ದು ನಾನು ಮೋಟ್ರ್ ಆನ್ ಆಗಿದೆಯಾ ಅಂತ ನೋಡೋಣ ಅಂತ ನಮ್ಮ ತೋಟದ ಕಡೆ ಹೊರಟೆ. ಅಲ್ಲೋಗಿ ನೋಡಿದ್ರೆ ನೀರು ಬೀಳ್ತಾ ಇರಲಿಲ್ಲ. ಏನಕ್ಕಪ್ಪ ಏನು ಪ್ರಾಬ್ಲಮ್ಮು ಅಂತ ನಾನು ಅಲ್ಲಿ ಬೋರ್ವೆಲ್ ಹತ್ರ ಹೋದೆ. ಅಲ್ಲೋದರೆ ಮೋಟ್ರ್ ಎತ್ಕೊಂಡಿರಲಿಲ್ಲ, ಆನ್ ಆಗಿರಲಿಲ್ಲ. ನೆಕ್ಸ್ಟು ನಾನು ಮ್ಯಾನ್ಯುಯಲಿ ಟ್ರೈ ಮಾಡಿದೆ. ಮ್ಯಾನ್ಯುಯಲಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದಾಗ ಮ್ಯಾನ್ಯುಯಲಿ ಎತ್ಕೊಂತು. ಎತ್ಕೊಂಡು ನೀರೂ ಬೀಳ್ತಾಯಿತ್ತು. ನೆಕ್ಸ್ಟ್ ಆಟೋ ಸ್ಟಾರ್ಟ್ರು ಆನ್ ಮಾಡಿದೆ. ಆಟೋ ಸ್ಟಾರ್ಟ್ರು ಆನ್ ಆಗಲಿ ಆನ್ ಆಗಲಿಲ್ಲ. ನೆಕ್ಸ್ಟ್ ನನಗೆ ಗೊತ್ತಾಯಿತು ಆಟೋ ಸ್ಟಾರ್ಟ್ರು ಏನೋ ಪ್ರಾಬ್ಲಮ್ ಆಗಿರ್ಬೋದು ಅಂತ. ನನ್ನ ಮನೇಲಿ ಇನ್ನೊಂದು auto starter extra auto starter ಇತ್ತು, ಅದನ್ನು ತಂದು ಫಿಕ್ಸ್ ಮಾಡಿದೆ. ಫಿಕ್ಸ್ ಮಾಡಿ ನಾನು ಎಲ್ಲ ಫ್ಯೂಸ್ಗಳೆಲ್ಲ ಹಾಕಿ ಆಟೋ ಸ್ಟಾರ್ಟ್ರು ಆನ್ ಮಾಡಿದೆ. ಆಟೋ ಸ್ಟಾರ್ಟ್ರು ಆನ್ ಆಗಿ ಐದೇ ಸೆಕೆಂಡಿಗೆ ಮೋಟ್ರ್ ಎತ್ಕೊಂತು. ಅಲ್ಲಿಂದ ಹೊರಟಿದ್ದೆ ನಾನು, ನೀರು ಬೀಳ್ತಿದೆಯಾ ನೋಡೋಣ ಅಂತ. ನೀರು ಬೀಳ್ತಾಯಿತ್ತು. ಅಲ್ಲಿಂದ ಮನೆಗೆ ಹೊರಟೆ. ಮನೆಗೆ ಹೋಗ್ತಾ ಇದ್ದಂಗೆ ಅಲ್ಲಿ ಕೆಲಸದವ್ರು ಬಂದು ಕೆಲಸ ಮಾಡ್ತಾಯಿದ್ರು. ಗ್ರಿಲ್ಸ್ ಮಾಡಿಸ್ತಾ ಇದ್ದೀನಿ ಮನೆ ಹಿಂದ್ಗಡೆ ಕಾಂಪೌಂಡ್ಗೆ. ನೆಕ್ಸ್ಟ್ ನಮ್ಮ ದೊಡ್ಡಪ್ಪರ ಮನೆಯವರು ಕೊಬ್ಬರಿ ಸುಲಿಸಿದ್ರು. ಇವತ್ತು ಶನಿವಾರ ಆಗಿರೋದ್ರಿಂದ ಎಲ್ಲ ಚೀಲ ಮಾಡ್ತಾಯಿದ್ರು. ಚೀಲ ಎಲ್ಲ ನಲ್ವತ್ತೈದು ಕೆ ಜಿ ಚೀಲ ಮಾಡಬೇಕಾಗಿತ್ತು, ಚೀಲ ಮಾಡ್ತಾಯಿದ್ರು. ನಾನು ಅಲ್ಲಿಂದ ತಿಂಡಿ ತಿನ್ಕೊಂಡು ಹೊರಟಿದ್ದೆ ನಮ್ಮ ತೋಟಕ್ಕೆ, ಶುಂಠಿ ಹೊಲಕ್ಕೆ. ಶುಂಠಿ ತೋಟದಲ್ಲಿ ನೀರು ಬೀಳ್ತಾಯಿದೆಯಾ ಅಂತ ನೋಡೋಣ ಅಂತ ಹೋದೆ. ಜೆಟ್ ಹೊಡಿತಾ ಇತ್ತು. ಜೆಟ್ಟೆಲ್ಲ ಸರಿಯಾಗಿ ಹೊಡಿತಾ ಇದ್ದರಿಂದ ಮನೆಗೆ ಬಂದೆ. ಆಲ್ರೆಡಿ ಎಲ್ಲ ನಮ್ಮ ದೊಡ್ಡಪ್ಪರ ಮನೆ ಚೀಲ ಮಾಡಿದರು. ನಮ್ಮಮ್ಮ ಇವತ್ತು ಹೆಂಗೋ ಫ್ರೀ ಇರೋದ್ರಿಂದ ಮನೆ ದೇವ್ರಿಗೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ನಾವು ಹೊರಟಿದ್ದೆ ಒಣೇಶ್ವರ ಸೈಡ್ಗೆ. ಅಲ್ಲಿ ಹೂವಿನ ಮಾರ್ಕೆಟಿಗೆ ಹೋದೋ. ಅಲ್ಲಿ ಹೂವು ಹೂವು ಹಣ್ಣು ಎಲ್ಲ ತೊಗೊಂಡು ನಾವು ಹೊರಟಿದ್ದೆ ದೇವಸ್ಥಾನಕ್ಕೆ. ದೇವಸ್ಥಾನ ನೋಡ್ತಿದ್ದಂಗೆ ಎಲ್ರಿಗೂ ಗೊತ್ತಾಗಿದೆ ಇದು ಯಾವ ದೇವಸ್ಥಾನ ಅಂತ, ಮಾವಿನಕೆರೆ ರಂಗನಾಥ ಸ್ವಾಮಿ ದೇವಸ್ಥಾನ. ಒಳಗಡೆ ಹೊರಟ. ಒಳಗಡೆ ಹೋಗ್ತಿದ್ದಂಗೆ ಎಲ್ಲ ಪೂಜೆ ಸ್ಟಾರ್ಟ್ ಆಗಿತ್ತು. ಎಲ್ರಿಗೂ ಪೂಜೆ ಆಗ್ತಾಯಿತ್ತು. ನಾವು ಅದೇ ಟೈಮಿಗೆ ಹೋದೋ, ನಮಗೂ ಪೂಜೆ ಆಯಿತು. ದೇವ್ರಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹಂಗೆ ಹೊರಗಡೆ ಬಂದು. ಅಲ್ಲೊಬ್ಬರು ಆಂಟಿ ಚುರುಮುರಿ ಹಾಕ್ತಾಯಿದ್ರು. ನೋಡ್ತಾ ಇದ್ದಂಗೆ ಇಷ್ಟ ಆಯಿತು. ನಾನು ನಮ್ಮಮ್ಮ ಒಂದೊಂದು ಚುರುಮುರಿ ತೊಗೊಂಡು ಅಲ್ಲೇ ತಿಂದು ತಿಂದಾದಮೇಲೆ ಅಲ್ಲಿಂದ ಹೊರಟು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ದಯವಿಟ್ಟು ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you friends.